ನಮಸ್ಕಾರ, ಮಧ್ಯಾಹ್ನದ ನ್ಯೂಸ್ ಬುಲೆಟಿನ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಈ ಕ್ಷಣದ ಪ್ರಮುಖ ಸುದ್ದಿಗಳನ್ನ. ಬೆಳೆ ಹಾನಿ ಪರಿಹಾರ ವಿತರಣೆಯಲ್ಲಿ ಆಗಿರುವ ಭಾರೀ ಲೋಪವನ್ನು ಸರಿಪಡಿಸಬೇಕು ಅಂತ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಸೋಮವಾರ ತಹಶೀಲ್ದಾರ್ ದತ್ತಾತ್ರೇಯ ಜೆ ಗಾದಾ ಅವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಕೆಲ ರೈತರ ಖಾತೆಗಳಿಗೆ ಎರಡೆರಡು ಬಾರಿ ಮತ್ತು ಇನ್ನು ಕೆಲವರಿಗೆ ದುಪ್ಪಟ್ಟು ಹಣ ಬಂದರೆ ಅನೇಕರಿಗೆ ಹಣ ಹಂಚಿಕೆ ಮಾಡಿಲ್ಲ. ಇಂತಹ ತಪ್ಪು ಯಾರಿಂದ ಆಗಿದೆ, ಏಕೆ ಆಗಿದೆ ಅಂತ ತಿಳಿಯುತ್ತಿಲ್ಲ. ಅತಿವೃಷ್ಟಿಯಿಂದ ತಾಲೂಕಿನಲ್ಲಿ ಸಂಪೂರ್ಣ ಬೆಳೆ ಹಾನಿಯಾಗಿದೆ. ತೊಗರಿ ಬರಡಾಗಿ ನಿಂತಿದೆ, ಇತರ ಬೆಳೆಗಳು ಸಹ ಒಣಗಿ ನಿಂತಿವೆ. ಅದರಿಂದ ತಾರತಮ್ಯ ಮಾಡದೆ ಎಲ್ಲರಿಗೂ ಪರಿಹಾರ ಒದಗಿಸಬೇಕು, ಈ ಸಮಸ್ಯೆ ತಕ್ಷಣದಲ್ಲಿ ಬಗೆಹರಿಸಬೇಕು ಅಂತ ಒತ್ತಾಯಿಸಲಾಯಿತು. ಬೆಳೆ ವಿಮೆ ಕಂತನ್ನ ಎಲ್ಲ ರೈತರು ಪಾವತಿಸಿದ್ದು ಎಲ್ರಿಗೂ ವಿಮೆ ಹಣ ಸಿಗಬೇಕು. ಸಕ್ಕರೆ ಕಾರ್ಖಾನೆಗಳ ಷೇರುದಾರರ ಕಬ್ಬು ನಿಗದಿತ ಸಮಯಕ್ಕೆ ಕಟಾವು ಮಾಡಿಕೊಂಡು ಕಾರ್ಖಾನೆಗೆ ಸಾಗಿಸಲು ಸೂಚಿಸಬೇಕು ಮತ್ತು ತೋಟದ ಹೊಲಗಳಿಗೆ ರಾತ್ರಿ ಸಮಯದಲ್ಲಿ ಶುಲ್ಕರಹಿತವಾಗಿ ಸಿಂಗಲ್ ಫೇಸ್ ವಿದ್ಯುತ್ ಸರಬರಾಜು ಮಾಡಬೇಕು ಅಂತ ಆಗ್ರಹಿಸಲಾಯಿತು.
ಇನ್ನೂ ಒಂದು ಟೂ ತ್ರೀ ಡೇಸಲ್ಲಿ ಜಮಾ ಆಗ್ತದೆ ಅದು. ಇನ್ನೊಂದು ಮೂರು ನಾಲ್ಕು ದಿವಸ ಆದಮೇಲೆ ಮತ್ತೆ ನಿಮ್ಗೆ ಜಮಾ ಆಗಿರಲಿಲ್ಲ ಅಂದ್ರೆ ಆ ಲಿಸ್ಟ್ ಕೊಡ್ರಿ, ಅದ್ರ ಪ್ರಕಾರ ನಾವು ವೆರಿಫೈ ಮಾಡಿ.
ಇಲ್ಲ, ಲಿಸ್ಟ್ ಮತ್ತೆ ನಮ್ಗೆ ಹೆಂಗ್ ಗೊತ್ತಾಗ್ತದೆ ಸರ್?
ನಿಮ್ಗೆ ಯಾರೋ ಒಬ್ರು ಆಗಿಲ್ಲ ಅಂದ್ರೆ ನೀವು ತಲಾಟಿಗೆ ಹೋಗಿ ಭೇಟಿ ಆಗ್ರಿ, ತಲಾಟಿ ಹತ್ರ ಮನವಿ ಕೊಡ್ರಿ, ಅವೆಲ್ಲ ಕ್ರೋಢೀಕರಣ
ಅವ್ರು ಏನಂತಾರ ಸರ್, ತಪ್ಪು ಅವರೇ ಮಾಡ್ತಾ ಇದಾರೆ ಸರ್.
ಅಪ್ಲಿಕೇಶನ್ ಕೊಡ್ರಪ್ಪ.
ತಪ್ಪು ಮಾಡ್ತಾರೆ ಅವ್ರು ಹೆಂಗ್ ಕೊಡ್ತಾರೆ ಸರ್?
ನೀವು
ಇಲ್ಲೇ ಒಂದು ತಾಲೂಕಾ ಲಿಸ್ಟ್ ಕೊಟ್ರೆ ನಾವೆಲ್ಲ ವಿಲೇಜ್ ಕೊಡ್ತೀವಿ.
ಯಾಕ್ರಿ, ನಿಮ್ಗೆ ಏನ್ ಬೇಕು ರಿಕ್ವೈರ್ಮೆಂಟ್ ನಮ್ಮ ಹತ್ರ ಬರ್ರಿ, ಅದ್ರ ಪ್ರಕಾರ
ನಮಸ್ಕಾರ ಪ್ರಧಾನರ ತಂದೆಯವರಿಗೆ.
ಏನ
ಮುಗೀತಲ್ಲ, ಹದಿನೈದು ದಿವಸ ತಿಂಗಳು ಎರಡು ತಿಂಗಳು
ಅದು ಏನಿದೆ
ಎಲೆಕ್ಷನ್ ಯಾವಾಗ ಇದು ಆಗ್ತದೆ ಅದು.
ಆಯ್ತು. ಈಗ ಸಿಂಗಲ್ ಫೇಸ್ ವಿದ್ಯುತ್ ಸಮಸ್ಯೆ ಇರ್ಬೋದು, ಕಬ್ಬು ಕಟಾವು ಬಗ್ಗೆ ಸಕ್ಕರೆ ಕಾರ್ಖಾನೆಯವರ ಸಮಸ್ಯೆ ಇರ್ಬೋದು, ಅದೇ ರೀತಿ ವಿಮಾ ಕಂಪನಿಯವರು ಕುರಿತು ಸಮಸ್ಯೆ ಇರ್ಬೋದು. ಅದೇ ರೀತಿ ಅವರೆಲ್ಲರೂ ರೈತರಿಗೆ ಪರಿಹಾರ ಸಂಬಂಧತೆಯನ್ನು ಮನವಿ ಸಲ್ಲಿಸಿದ್ದಾರೆ. ಇದರ ಕುರಿತು ಯಾವ್ದು ಎಲ್ಲ ಹೇಳಿದ್ದಾರೆ. ಯಾವುದೇ ಪರಿಹಾರ ಜಮಾ ಆಗಿದ್ದು ಏನಿದೆ ಅಲ್ಲ ಲಿಸ್ಟು ಎಲ್ಲರೂ ಕೊಡ್ತಾ ಇದ್ದಾರೆ.
ಇಲ್ಲ ಸರ್, ಲಿಸ್ಟ್ ನಾವು ಕೊಡಕ್ಕಾಗಲ್ಲ, ನೀವು
ನಾನು ನನ್ನ ಹತ್ರ ಲಿಸ್ಟ್ ಇದೆ ರೀ.
ಬಂದಿಲ್ಲ ಸರ್. ಬರ್ಲಾರ್ದವ್ರಿಗೆ ಕಮ್ಸೆ ಕಮ್ ಹೇಳಿಲ್ಲ. ನೀವು ಬಂದಿಲ್ಲ ಅಂದ್ರೆ ನೀವು ಹೇಳಿಲ್ಲ ಅದು.
ಅದನ್ನ ಲಿಸ್ಟ್ ಸರ್ಕಾರದಿಂದ ಯಾರ್ಯಾರಿಗೆ ಪರಿಹಾರ ಅಮೌಂಟ್ ಆಗಿದೆ ಅಲ್ಲ, ಯಾರ್ಯಾರಿಗೆ ಅಮೌಂಟ್ ಫಲಾನುಭವಿಗಳ ಲಿಸ್ಟು ಆಯಾ ಗ್ರಾಮ ಪಂಚಾಯತಿಗಳಲ್ಲಿ ನಮ್ಮ ಆಫೀಸಲ್ಲಿ ನಾವು ಡಿಸ್ಪ್ಲೇ ಮಾಡಿದ್ದೀವಿ. ನೀವು ನಿಮ್ಮ ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಅಥವಾ ನಮ್ಮ ತಲಾಟೆ ಆಫೀಸ್ ಹೋಗಿ ಅಲ್ಲಿ ಲಿಸ್ಟ್ ಇರ್ತದೆ, ಆ ಲಿಸ್ಟ್ ನೋಡ್ಬೋದು. ಎಲ್ಲರಿಗೆ ಏನಾಗಿದೆ, ನಾವು ಎರಡು ಹಂತದಲ್ಲಿ ಅಮೌಂಟ್ ಡೆಪಾಸಿಟ್ ಆಗಬೇಕು. ಫಸ್ಟ್ ಹಂತದ ಆಲ್ಮೋಸ್ಟ್ ಏನಾಗಿದೆ, ಎರಡನೇ ಹಂತದ ಫಸ್ಟ್ ಹಂತದಾಗ ಆಲ್ರೆಡಿ ಎಲ್ಲರಿಗೂ ಜಮಾ ಆಗಿದೆ. ಅದು ಎರಡನೇ ಹಂತದ ಫಸ್ಟ್ ಹಂತದ ಜಮಾ ಆಗಿದೆ.
ಏನಿಲ್ಲ ನಾವು
ಮೊದಲನೇ ಹಂತದಾಗ ಬಾಕಿ ಇದ್ದಿದ್ದ ಅಮೌಂಟ್ ಮೊನ್ನೆ ಲಾಸ್ಟ್ ಜಮಾ ಆಗಿದೆ.
ಸುಮ್ಮನೆ ಕ್ಯಾಮ್ರಾಮನ್ ಅದನ್ನ
ಅದು ಇನ್ನು ತ್ರೀ ಫೋರ್ ಡೇಸಲ್ಲಿ ಜಮಾ ಆಗ್ತದೆ.
ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಬೆಟ್ ಬಾಲ್ಕುಂದ ಗ್ರಾಮ ಪಂಚಾಯಿತಿ ಮೇಲೆ ಭ್ರಷ್ಟಾಚಾರದ ಆರೋಪವೊಂದು ಕೇಳಿ ಬಂದಿದೆ. ಖುದ್ದು ಗ್ರಾಮ ಪಂಚಾಯಿತಿ ಸದಸ್ಯ ಚನ್ನವೀರ ಎನ್ನುವವರೇ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಬೆಟ್ ಬಾಲ್ಕುಂದ ಗ್ರಾಮಕ್ಕೆ ಸರ್ಕಾರದಿಂದ ಬಡವರಿಗಾಗಿ ಅಂಬೇಡ್ಕರ್ ಹಾಗೂ ಬಸವ ವಸತಿ ಯೋಜನೆಯಡಿಯಲ್ಲಿ ಎರಡು ನೂರು ಮನೆಗಳು ಮಂಜೂರಾಗಿವೆ. ಆದರೆ ಇದೀಗ ಒಂದು ಮನೆ ಮಂಜೂರು ಮಾಡಿಕೊಳ್ಳಬೇಕೆಂದ್ರೆ ಪವನ್ ರಾಥೋಡ್ ಎನ್ನುವರಿಗೆ ಹತ್ತು ಸಾವಿರ ರೂಪಾಯಿ ನೀಡಬೇಕು ಎಂದು ಖುದ್ದು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯೇ ಜನರಿಗೆ ಹೇಳುತ್ತಿದ್ದಾರೆ. ಅಲ್ಲದೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಅವರಿಗಾಗಿ ಇನ್ನಷ್ಟು ಕೇಳ್ತಾರೋ ಗೊತ್ತಿಲ್ಲ. ಹೀಗಾಗಿ ಬೆಟ್ ಬಾಳ್ಕುಂದ ಗ್ರಾಮ ಪಂಚಾಯತಿ ಸಂಪೂರ್ಣ ಭ್ರಷ್ಟಾಚಾರದಲ್ಲಿ ತೊಡಗಿದೆ. ಅಲ್ಲದೆ ಗ್ರಾಮ ಪಂಚಾಯತಿಯಲ್ಲಿ ಬಡವರ ಕೆಲಸ ಆಗ್ತಾ ಇಲ್ಲ. ಕಳೆದ ನಾಲ್ಕೈದು ತಿಂಗಳುಗಳಿಂದ ನರೇಗಾ ಯೋಜನೆಯಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಯಾವುದೇ ಕೆಲಸಗಳು ಕೊಡ್ತಾ ಇಲ್ಲ. ಬಡವರು ಗ್ರಾಮ ಬಿಟ್ಟು ಹೈದರಾಬಾದ್, ಮುಂಬೈ ಕಡೆ ಮುಖ ಮಾಡ್ತಿದ್ದಾರೆ. ಕೂಡಲೇ ತಾಲೂಕ್ ಪಂಚಾಯತಿ ಯುವರಿತ ಗಮನ ಹರಿಸಿ ಕೂಡಲೇ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಗ್ರಾಮಸ್ಥರು ಮನವಿ ಮಾಡುತ್ತಿದ್ದಾರೆ.
ಬಸವ ಕಲ್ಯಾಣ ಮಹಾಜನತೆಗೆ ನಾನು ಚೆನ್ನವೀರ್ ಅಂತ ಬಸ ಖಂಡಾಳ ಗ್ರಾಮ ಪಂಚಾಯತ್ ಮೆಂಬರ್ ಆಗಿದ್ದೀನಿ. ಬೆಟ್ವಲ್ಕುಂದ ಪಂಚಾಯತ್ ಗ್ರಾಮ ಪಂಚಾಯತಿಯಲ್ಲಿ ಒಂದು ದೋನ್ಶೆ ಮನೆಗಳು ಬಂದವ. ಆ ಮನೆಗಳು ಯಾವ ಬಂದಾವ ಅಂದ್ರೆ ಅಂಬೇಡ್ಕರ್ ಇರ್ದಾಗ ಬಂದವ, ಬಸವ ವಸತಿದಾಗ ಬಂದವ, ಅಂಬೇಡ್ಕರ್ ವಸತಿದಾಗ ಬಂದವ. ದೋನ್ಶೆ ಮನೆಗಳು ಬಂದವ. ಆ ಮನೆಗಳು ಬಂದು ಪಿ ಡಿ ಒ ಕೇಳೋರ, ಪಿ ಡಿ ಒ ಏನು ಹೇಳತ್ತಾರ, ಇದಕ್ಕೆ ಗ್ರಾಮ ಪಂಚಾಯತಿಂದ ಪವನ್ ರಾಠೋಡ್ ಅನ್ನೋನು ದೋನ್ಶೆ ಮನೆಗಳು ತಂದಾನಂತ. ಅವ್ನಿಗೆ ಯಾರು ತೊಗೊಂಡು ಬಾನು ಅಂತಂತ ಹೇಳಿಲ್ಲ, ಯಾರಿಗೆ ಕೇಳೋನು ತೊಗೊಂಡು ಬಂದಿಲ್ಲ. ಈಗ ಗ್ರಾಮ ಪಂಚಾಯತ್ ಅಧಿಕಾರಿ ಏನು ಮಾಡತ್ತಾರ, ಗ್ರಾಮ ಸಭೆ ಮಾಡ್ಯಾರ ಊರಾಗ. ಗ್ರಾಮ ಸಭೆ ಮಾಡ್ಯಾರ, ಒಂದು ಮನಿಗೆ ಪವನ್ ಅಂಬವ್ನಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ಬೇಕಂತ. ಮತ್ತು ಇವ್ರಿಗೆ ಬೇರೆದದು, ಅದು ಇವ್ರಿಗೆ ಬೇರೆ ಲೆಕ್ಕ. ಅದ್ರ ಮನೆ ವ್ಯಾಲ್ಯುವೇಷನ್ ಇರೋದೇ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ. ಈ ಗರೀಬರು ಭಾಳ ಅಂದ್ರೆ ಭಾಳ ಗರೀಬರ ನಮ್ಮೂರಾಗ. ಅವ್ರಿಗೆ ಮನೆಗಳು ಕೊಡು ಅಂತಂದ್ರೆ ಎಲ್ಲಿಂದ ಕೊಡಬೇಕು? ಈಗ ದೋನ್ಶೆ ಮನೆಗಳು ಅಂತಂದ್ರೆ ಒಂದು ಮೆಂಬರಿಗೆ ಐದೈದು ಮನೆ ಕೊಡ್ತಾರಂತ. ಬಾಕಿ ಮನೆಗಳು ಎಲ್ಲಿಗೆ ಹೋಲತ್ತು? ಬರೀ ಲೂಟಿ ಮಾಡ್ಲತ್ತಾರಲ್ಲ ಇವರು. ಲೂಟಿ ಲೂಟಿ ಲೂಟಿ. ಬಸವ ಕಲ್ಯಾಣದಾಗ ಲೂಟಿ ಬಿಟ್ರೆ ಏನೂ ನಡೆಯಲ್ಲ ಹೋಗ್ಯದ. ಅವನ ಹಿಂದೆ ಮಹಾನ್ ದೊಡ್ಡ ನಾಯಕರ ಅಂತ ಪವನ್ ರಾಠೋಡನಿಂದ. ಮತ್ತು ನಾಯಕರಿದ್ರೆ ನಾವೇನು ಮಾಡೋಕಾಯ್ತದ? ನಮ್ಮ ಗರೀಬರ ಜೀವ ಹೊಡ್ಲಿತ್ತೀರಲ್ಲ ನೀವು. ಈಗ ಮೂರು ನಾಲ್ಕು ತಿಂಗಳಾಯ್ತು ಕೆಲಸ ಕೊಡಲ್ಲ ಹೋಗಿರಿ ನೀವು ಗ್ರಾಮ ಪಂಚಾಯತ್ದಾಗ. ನಿಮಗೆ ಕಮಿಷನ್ ಸಿಕ್ಕೂರು, ಪರ್ಸೆಂಟೇಜ್ ಸಿಕ್ಕೂರು ಮಾತ್ರ ನೀವು ಕೆಲಸ ಕೊಡೋರು. ಈ ಕಮಿಷನ್ ಬರ್ಲೋಗ್ಯದ, ಪರ್ಸೆಂಟೇಜ್ ಬರ್ಲೋಗ್ಯದ. ನೀವು ಹಳ್ಳಿ ಜನರಿಗೆ ಎಲ್ಲಿ ಕೆಲಸ ಕೊಡ್ಲತ್ತೀರಿ? ಮಂದಿ ಎಲ್ಲ ಬೊಂಬೈ, ಪೂನಾ, ಹೈದ್ರಾಬಾದ್ ಯಾಕೆ ನಡ್ದಾರ ಅಂದ್ರೆ ರೀಸನ್ ಇದೇ ಅದ. ಗ್ರಾಮ ಪಂಚಾಯತ್ದಾಗ ಲೂಟಿ ನಡ್ದದ, ಹಳ್ಳಿ ಜನರಿಗೆ ನ್ಯಾಯ ಸಿಗಲ್ಲೋಗ್ಯದ. ಯಾರು ಏನು ಮಾಡೋಕಾಯ್ತದ ಈಗ? ಇವಾಗ ಈಗಿನ ಅಧಿಕಾರಿಗಳೇ ಈ ಥರ ಲೂಟಿ ಮಾಡ್ಲತ್ತಾರಂದ್ರೆ ಅವ್ರಿಗಾದ್ರ ಪಗಾರ ಬರ್ತದೆ, ಮನೆ ಅದಕ್ಕೆ ಮನೆ ನಡೀತದ ಅವ್ರದ್ದೆಲ್ಲ ಅಧಿಕಾರಿಗಳು. ಈ ಹಳ್ಳಿ ಜನ ಏನು ಮಾಡಬೇಕು? ಇದಕ್ಕೆ ಯಾರು ಉತ್ತರ ಕೊಡಬೇಕು? ಇದಕ್ಕೆ ಏನು ಅರ್ಥ ಆಗಲ್ಲೋಗ್ಯದ. ಬಸವ ಕಲ್ಯಾಣದಾಗ ಇಷ್ಟು ಲೂಟಿ ನಡ್ಲತ್ತದ, ಯಾರ ಇದ್ರ ಹಿಂದೆ ಯಾರಿಲ್ಲ ಅಂತಂತ ಅರ್ಥನೇ ಆಗಲ್ಲೋಗ್ಯದ. ಪವನ್ ರಾಠೋಡನಿಂದ ಒಂದು ದೊಡ್ಡ ಮಹಾನಾಯಕರು ಅಂತ ಬಸವ ಕಲ್ಯಾಣದಾಗ. ಅವ್ರು ಯಾರ ಅಂತಂತಂತ ಈಗ ಹೇಳಬೇಕಲ್ಲ. ಹತ್ತು ಹತ್ತು ಸಾವಿರ ಎಲ್ಲಿಂದ ತಂದು ಕೊಡೋರಿ? ಅವ್ನಿಗೆ ಹತ್ತು ಸಾವಿರ ಕೊಡ್ಬೇಕಂತ, ಮತ್ತು ಇವರು ಅಧಿಕಾರಿಗಳಿಗೆ ಬೇರೆದು ಕೊಡ್ಬೇಕಂತಂತ. ಮಂದಿ ಹ ಮಂದಿದು ಹಳ್ಳಿ ಮಂದಿದು ಜೀವ ಹೊಡೆದೇ ತಂದು ಕೊಡ್ಬೇಕಲ್ಲ, ಎಲ್ಲಿಂದಾರ ತಂದು ಬ ಸಾಲ ಸೂಲ ಮಾಡೇ ತಂದು ಕೊಡ್ಬೇಕಲ್ಲ ಇವ್ರಿಗೆ.
ಏನು ನಡ್ಲತ್ತದ ಬಸವ ಕಲ್ಯಾಣದಾಗ ಏನು ಅರ್ಥ ಆಗಲ್ಲ ಹೋಗ್ಯದ ನಮಗೆ.
ತುಂಗಭದ್ರಾ ಜಲಾಶಯಕ್ಕಿಂದು ಶಾಸಕ ಜನಾರ್ದನ್ ರೆಡ್ಡಿ ಭೇಟಿಯನ್ನ ನೀಡಿ ಕ್ರಸ್ಟ್ ಗೇಟ್ ಅಳವಡಿಕೆ ಕಾರ್ಯಾಚರಣೆಯನ್ನು ಪರಿಶೀಲನೆ ನಡೆಸಿದ್ದಾರೆ. ಗೇಟ್ ಅಳವಡಿಕೆ ಕಾರ್ಯಾಚರಣೆ ಪರಿಶೀಲಿಸಿದ ನಂತರ ಸ್ಥಳದಲ್ಲಿದ್ದ ತಜ್ಞರೊಂದಿಗೆ ಕಾರ್ಯಾಚರಣೆಯ ಮಾಹಿತಿಯನ್ನು ಪಡೆದರು. ಗೇಟ್ ಅಳವಡಿಕೆ ಮಾಡಲು ಗುತ್ತಿಗೆ ಪಡೆದ ಕಂಪನಿಯ ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡೆದರು. ನಂತರ ಮಾತನಾಡಿದ ಅವರು, ಈಗಾಗಲೇ ತುಂಗಭದ್ರಾ ಜಲಾಶಯದ ಗೇಟ್ ಅಳವಡಿಕೆ ಕಾರ್ಯಾಚರಣೆ ನಡೆದಿದೆ. ಸದ್ಯ ಮೊದಲನೇದಾಗಿ ಹದಿನೆಂಟನೇ ನಂಬರ್ ಗೇಟ್ ಅನ್ನು ಅಳವಡಿಕೆ ಮಾಡುತ್ತಿದ್ದಾರೆ. ಮುಂದಿನ ನಾಲ್ಕು ದಿನದಲ್ಲಿ ಅದನ್ನು ಪೂರ್ಣಗೊಳಿಸಿ ಅದರಲ್ಲಿ ಏನಾದರೂ ಲೋಪದೋಷ ಕಂಡು ಬಂದಲ್ಲಿ ಎಲ್ಲವನ್ನ ಸರಿಪಡಿಸ್ತಾರೆ. ಬಳಿಕ ಮೂವತ್ಮೂರು ಗೇಟ್ ಅಳವಡಿಕೆಗೆ ಮೂರು ತಂಡಗಳನ್ನು ಮಾಡಿಕೊಂಡು ಕಾರ್ಯನಿರ್ವಹಿಸ್ತಾರೆ. ಏಪ್ರಿಲ್ ಅಂತ್ಯಕ್ಕೆ ತುಂಗಭದ್ರಾ ಡ್ಯಾಂನ ಮೂವತ್ಮೂರು ಗೇಟ್ ಅಳವಡಿಕೆ ಮಾಡುವ ಕಾರ್ಯ ಪೂರ್ಣಗೊಳ್ಳುತ್ತೆ. ಹೆಚ್ಚು ಕಡಿಮೆ ಏನಿದ್ರೂ ಎಲ್ಲವನ್ನ ಸರಿಪಡಿಸಿಕೊಂಡು ಮುಂದಿನ ಮಳೆಗಾಲದ ಹೊತ್ತಿಗೆ ಎಲ್ಲಾ ಗೇಟ್ಗಳ ಕಾರ್ಯ ಪೂರ್ಣಗೊಳ್ಳುತ್ತದೆ. ಇನ್ನು ಗೇಟ್ ಅಳವಡಿಕೆ ಕಾರ್ಯಕ್ಕೆ ಆಂಧ್ರ ಹಾಗೂ ತೆಲಂಗಾಣದಿಂದ ಇಪ್ಪತ್ತು ಕೋಟಿ ರೂಪಾಯಿ, ರಾಜ್ಯ ಸರ್ಕಾರದಿಂದ ಹತ್ತು ಕೋಟಿ ರೂಪಾಯಿ ಬಿಡುಗಡೆಯಾಗಿದೆ ಅಂತ ಮಾಹಿತಿ ನೀಡಿದರು. ಪ್ರವಾಹ ಬಂದು ಮನೆ ಕುಸಿತಕ್ಕೂ ಸೂರು ವ್ಯವಸ್ಥೆ ಮಾಡಬೇಕು, ಆನೆ ತುಳಿದು ಸತ್ತರು ಪರಿಹಾರ ಕೊಡಬೇಕು, ಮಾತೆತ್ತಿದ್ರೆ ಮಾನವೀಯತೆಯ ಅಸ್ತ್ರ. ಕೇರಳದಲ್ಲಿ ಏನೇ ಆದರೂ ಕರ್ನಾಟಕ ಸಹಾಯ ಮಾಡಬೇಕು, ಕೇರಳದವರು ಏನೇ ಹೇಳಿದ್ರು ಅದಕ್ಕೆ ಪರಿಹಾರ ಕೊಡಬೇಕು. ಈಗ ಅಕ್ರಮದಾರರಿಗೆ ಪರ್ಯಾಯ ಸೂರಿನ ಭಾಗ್ಯ, ಇದು ಕರ್ನಾಟಕ ಸರ್ಕಾರದ ಸಕಲ ವ್ಯವಸ್ಥೆಯ ಪರಿಯಾಗಿದೆ. ಕೋಗಿಲು ಲೇಔಟ್ ಅಕ್ರಮಕ್ಕೆ ಬೈಯಪ್ಪನಹಳ್ಳಿ ಬಳಿ ಸಕ್ರಮ ಮಾಡಲು ರಾಜ್ಯ ಸರ್ಕಾರ ಮುಂದಾಗಿದೆ. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸಭೆಯಲ್ಲಿ ಮಾನವೀಯತೆ ದೃಷ್ಟಿಯಿಂದ ಬೈಯಪ್ಪನಹಳ್ಳಿಯಲ್ಲಿ ಪರ್ಯಾಯ ವ್ಯವಸ್ಥೆಗೆ ಮುಂದಾಗಿದೆ. ನಾಳೆ ಹಾಗೂ ನಾಡಿದ್ದು ಜಿಲ್ಲಾಧಿಕಾರಿಗಳು ಹಾಗೂ ಜಿಬಿಎ ಅಧಿಕಾರಿಗಳು ಖುದ್ದು ಪರಿಶೀಲನೆ ನಡೆಸಿ ಅರ್ಹರ ಪಟ್ಟಿಯನ್ನು ನೀಡಲಿದ್ದಾರೆ. ಈ ಪಟ್ಟಿಯನ್ನು ಆಧರಿಸಿ ಒಂಟಿ ಮನೆ ಯೋಜನೆಯಡಿಯಲ್ಲಿ ಪರ್ಯಾಯ ವ್ಯವಸ್ಥೆ ಕಲ್ಪಿಸಲು ಸರ್ಕಾರ ತೀರ್ಮಾನಿಸಿದೆ. ಇನ್ನು ಕೋಗಿಲೆ ಲೇಔಟ್ನಲ್ಲಿ ಅಕ್ರಮವಾಗಿ ವಾಸವಿರುವುದನ್ನು ಸರ್ಕಾರ ಒಪ್ಪಿಕೊಂಡಿದೆ. ತಹಶೀಲ್ದಾರ್ ಹಾಗೂ ಶಿರಸ್ತೆದಾರರಿಗೆ ಗೊತ್ತಿಲ್ಲದೆ ಅಕ್ರಮ ವಾಸ ಸಾಧ್ಯವಿಲ್ಲ. ಹೀಗಾಗಿ ಅವರ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿ ಸಿಎಂ ಸ್ಪಷ್ಟಪಡಿಸಿದ್ದಾರೆ. ಮಹಾತ್ಮ ಗಾಂಧಿ ಪ್ರತಿಮೆಗೆ ಸಾಂತಾ ಕ್ಲಾಸ್ ಟೋಪಿ ಹಾಕಿ ಅಪಮಾನ ಮಾಡಿದ ಇಬ್ಬರು ಕಿಡಿಗೇಡಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ಕ್ಯಾಂಪ್ ಪ್ರದೇಶದ ಬೋಸ್ ಲೈನಿನ್, ಫಿಲಿಪ್ ಸಿಮೋನ್ ಸಪ್ರೂಪು ಮತ್ತು ಹಿಂದ್ವಾಡಿಯ ಆದರ್ಶ ನಗರದ ಆದಿತ್ಯ ನವಜಿತ್ ಹೇಡಾ ಬಂಧಿತ ಆರೋಪಿಗಳು ಅಂತ ತಿಳಿದು ಬಂದಿದೆ. ಬೆಳಗಾವಿಯ ಹಿಂಡಲ್ಗಾ ರಸ್ತೆಯ ಕ್ಯಾಂಪ್ ಬಳಿ ಇರುವ ಗಾಂಧಿ ಪ್ರತಿಮೆಗೆ ಅವಮಾನ ಮಾಡಿದರು. ಕಿಡಿಗೇಡಿಗಳು ಪ್ರತಿಮೆಯ ತಲೆ ಮೇಲೆ ಹಾಗೂ ಕೈ ಮೇಲೆ ಟೋಪಿ ಹಾಕಿ ಟೋಪಿ ತೆಗೆದು ಫೋಟೋ ಹಂಚಿಕೊಂಡಿದ್ರು. ಕ್ಯಾಂಪ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಪ್ರಕರಣ ನಡೆದಿತ್ತು. ಕಿಡಿಗೇಡಿಗಳ ಕೃತ್ಯಕ್ಕೆ ಈಗ ತೀವ್ರ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಚಿತ್ರದುರ್ಗ ಜಿಲ್ಲೆಯಲ್ಲಿ ಸೋಮವಾರ ಸಂಜೆಯಿಂದ ಜೆಸಿಬಿಗಳು ಘರ್ಜಿಸಲು ಆರಂಭಿಸಿದ್ದು, ರಸ್ತೆ ಬದಿಯ ಗುಂಡಂಗಡಿಗಳ ತೆರವು ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಚಳ್ಳಕೆರೆ ಗೇಟ್ ಬಳಿ ರಸ್ತೆ ಪಕ್ಕ ಅಕ್ರಮ ಗುಂಡ ಅಂಗಡಿಗಳನ್ನು ತೆರವುಗೊಳಿಸಲಾಗ್ತಾ ಇದೆ. ಚಿತ್ರದುರ್ಗ ನಗರಸಭೆ ಆಯುಕ್ತ ಲಕ್ಷ್ಮೀ ನೇತೃತ್ವದಲ್ಲಿ ತೆರವು ಕಾರ್ಯಾಚರಣೆ ನಡೀತಾ ಇದೆ. ಹಲವು ಬಾರಿ ನೋಟಿಸ್ ನೀಡಿದರೂ ಕೂಡ ವ್ಯಾಪಾರಿಗಳು don't care ಎನ್ನದ ಹಿನ್ನೆಲೆ ಪೊಲೀಸ್ ಬಂದೋಬಸ್ತ್ನಲ್ಲಿ ತೆರವು ಕಾರ್ಯಾಚರಣೆ ನಡೀತಾ ಇದೆ. ಹಣ್ಣು, ತರಕಾರಿ, ಟೀ ಸ್ಟಾಲ್, ಗುಜರಿ ಅಂಗಡಿ ಸೇರಿದಂತೆ ವಿವಿಧ ಗುಂಡಂಗಡಿ ತೆರವು ಮಾಡಲಾಗ್ತಾ ಇದೆ. ತೆರವು ಮಾಡದಂತೆ ವ್ಯಾಪಾರಸ್ಥರು ಒತ್ತಾಯಿಸುತ್ತಿದ್ದಾರೆ. ಈ ಗುಂಡಂಗಡಿಗಳು ವಾಹನ ಸಂಚಾರಕ್ಕೆ ಅಡ್ಡಿಯಾಗಿದ್ವು. ಇನ್ನು ಅಂಗಡಿಗಳನ್ನು ತೆರವುಗೊಳಿಸುವಂತೆ ಕೋರ್ಟ್ ಆದೇಶದ ಹಿನ್ನೆಲೆ ನಗರಸಭೆ ಈ ಅಂಗಡಿಗಳನ್ನು ತೆರವುಗೊಳಿಸಿದೆ ಮತ್ತು ನಗರಸಭೆ ಅಧಿಕಾರಿಗಳ ಕಾರ್ಯಕ್ಕೆ ವ್ಯಾಪಾರಿಗಳು ಆಕ್ರೋಶವನ್ನು ಹೊರಹಾಕಿದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಒಂದೆಡೆ ಸಿಎಂ ಬದಲಾವಣೆ ಕೂಗು ಜೋರಾಗಿದೆ. ಸಿಎಂ, ಡಿಸಿಎಂ ಸಚಿವ ಸ್ಥಾನದ ಆಕಾಂಕ್ಷಿಗಳ ಸಹಿತ ಹಲವರು ಡೆಲ್ಲಿ ಯಾತ್ರೆ ಕೈಗೊಂಡು ವಾಪಸ್ ಬರ್ತಿದ್ದಾರೆ. ಇತ್ತ ಹಲವು ಶಾಸಕರು ತಾವು ಸಚಿವರಾಗಲು ಆಕಾಂಕ್ಷೆ ವ್ಯಕ್ತಪಡಿಸುತ್ತಲೇ ಇದ್ದಾರೆ. ಈ ಸಾಲಿಗೆ ಹೊಸ ಸೇರ್ಪಡೆಯಾಗಿ ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಇದೇ ಮೊದಲ ಬಾರಿಗೆ ಶಾಸಕರಾಗಿ ವಿಧಾನಸೌಧದ ಮೆಟ್ಟಿಲೇರಿರುವ ಪ್ರದೀಪ್ ಈಶ್ವರ್ ತಾವು ಎರಡು ತಿಂಗಳಲ್ಲಿ ಸಚಿವನಾಗುವ ಬಗ್ಗೆ ಪರೋಕ್ಷವಾಗಿ ಭವಿಷ್ಯ ನುಡಿದಿದ್ದಾರೆ. ಚಿಕ್ಕಬಳ್ಳಾಪುರದ ಪೆರಸಂದ್ರದಲ್ಲಿ ಹಮ್ಮಿಕೊಂಡಿದ್ದ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕ ಪ್ರದೀಪ್ ಈಶ್ವರ್, ಎರಡು ತಿಂಗಳ ಟೈಮ್ ಕೊಡಿ, ಪವರ್ಫುಲ್ ಆಗಿ ಬರ್ತೀನಿ ಎಂದಿದ್ದಾರೆ. ನಾನು ಅಂದ್ಕೊಂಡ್ರೆ ಆಗುತ್ತೆ, ನನ್ನ ಮೇಲೆ ನಂಬಿಕೆ ಇಡಿ, ಎರಡೇ ತಿಂಗಳಲ್ಲಿ ಪವರ್ಫುಲ್ ಆಗಿ ಬರ್ತೀನಿ ಅನ್ನೋ ವಿಶ್ವಾಸದ ಮಾತುಗಳನ್ನು ಆಡಿದ್ದಾರೆ. ನಮ್ಮೂರಿಗೆ ಬಂದರೆ ಪವರ್ಫುಲ್ ಆಗಿಯೇ ಇಳಿಬೇಕು, ಬಂದ ಮೇಲೆ ಕ್ಷೇತ್ರದಲ್ಲಿ ಹದಿನೈದು ಸಾವಿರ ಸೈಟ್ ಕೊಡ್ತೀನಿ ಎಂದಿರುವ ಪ್ರದೀಪ್ ಈಶ್ವರ್, ಸೈಟ್ ಈ ಹಿಂದೆ ಕೊಟ್ಟಂತೆ ಅಲ್ಲ, ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ಗೆ ಪರೋಕ್ಷವಾಗಿ ಟಾಂಗ್ ಕೊಟ್ಟರು. ಕಾಲಿಗೆ ಬಿದ್ದು ಅರಿಶಿನ ಕೊಟ್ಟು ಸೈಟ್ ಕೊಡ್ತೀನಿ, ಸೈಟ್ ಬಳ್ಳಿ ಬಂದು ಇದು ನಿಮ್ದು ಮನೆ ಕಟ್ಟಿಕೊಳ್ಳಿ ಎಂದು ಹೇಳ್ತೀನಿ ಅಂತ ಹೇಳಿದ್ದಾರೆ. ಮುಂದುವರೆದು ಮಾತನಾಡಿದ ಪ್ರದೀಪ್ ಈಶ್ವರ್, ಹತ್ತು ವರ್ಷದಲ್ಲಿ ಪೆರಸಂದ್ರವನ್ನ ತಾಲೂಕು ಮಾಡ್ತೀನಿ ಅಂತ ಭರವಸೆ ನೀಡಿದ್ದಾರೆ. ಎರಡು ಸಾವಿರ ಮೂವತ್ತ್ ಮೂರಕ್ಕೆ ಚಿಕ್ಕಬಳ್ಳಾಪುರಕ್ಕೆ ಮೆಟ್ರೋ ಬರುತ್ತೆ, ನನ್ನ ಮೇಲೆ ನಂಬಿಕೆ ಇಡಿ, ಪೆರಸಂದ್ರವನ್ನ ತಾಲೂಕು ಮಾಡೋದು ನನ್ನ ಕನಸು, ಅದನ್ನು ಮಾಡೇ ಮಾಡ್ತೀನಿ ಅಂತ ತಮ್ಮ ಸ್ವಗ್ರಾಮದಲ್ಲಿ ಭರವಸೆಯನ್ನು ನೀಡಿದರು. ಇನ್ನು ಬಿಜೆಪಿಯ ಮಾಜಿ ಸಂಸದ ಪ್ರತಾಪ್ ಸಿಂಹ ಹಾಗೂ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ಪ್ರದೀಪ್ ಈಶ್ವರ್ ಪರೋಕ್ಷವಾಗಿ ಕಿಡಿಕಾರಿದ್ದು, ಅವನ ಇನ್ನು ಅವನು J C B J C B ಅಂತ ಮಾತಾಡ್ತಾ ಇರ್ತಾನೆ, ಅಭಿವೃದ್ಧಿ ಮಾಡೋದಕ್ಕೆ ಬೇರೆ ಏನೂ ಇರಲ್ಲ, ಹಿಂದೂ ಮುಸ್ಲಿಂ ಕ್ರೈಸ್ತ ಎಲ್ಲರೂ ಒಂದೇ, ಈ ಬಿಜೆಪಿ ಕಳ್ಳರು ಎಲ್ಲರನ್ನ ಡಿವೈಡ್ ಮಾಡ್ತಾರೆ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಜಾನಕ್ಷಿ ಕಲ್ಯಾಣ ಮಂಟಪದಲ್ಲಿ ಸೋಮವಾರ ನಡೆದ ಜೆಡಿಎಸ್ ಕಾರ್ಯಕರ್ತರ ಸಮಾವೇಶದಲ್ಲಿ ಮಾತನಾಡಿರುವಂತಹ ಜೆಡಿಎಸ್ ವರಿಷ್ಠ ಹಾಗೂ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು, ರಾಜ್ಯದಲ್ಲಿ ಮುಂಬರುವ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಲಿವೆ, ಮೈತ್ರಿ ಇಲ್ಲ ಅಂತ ಪುನರುಚ್ಚರಿಸಿದ್ದಾರೆ. ಅವರು ಮಾತನಾಡಿ, ಕರ್ನಾಟಕದಲ್ಲಿ ಲೋಕಸಭೆ ವಿಧಾನಸಭೆಗಷ್ಟೇ ಬಿಜೆಪಿ ಮತ್ತು ಜೆಡಿಎಸ್ ನಡುವೆ ಮೈತ್ರಿ ಆಗಿದೆ ಎಂದರು. ತಮ್ಮ ರಾಜಕೀಯ ಜೀವನ ಹಾಗೂ ಮುಂದಿನ ಹೋರಾಟದ ಕುರಿತು ಭಾವನಾತ್ಮಕವಾಗಿ ಮಾತನಾಡಿ, ಜೆಡಿಎಸ್ ಇಂದು ಕೂಡ ಸದೃಢವಾಗಿದೆ, ರಾಷ್ಟ್ರಮಟ್ಟದಲ್ಲಿ ಪಕ್ಷವನ್ನು ಗುರುತಿಸುವಂತೆ ಉಳಿಸಿ ಬೆಳೆಸಿರುವುದಕ್ಕೆ ಕಾರ್ಯಕರ್ತರ ಕಾರಣ ಅಂತ ಶ್ಲಾಘಿಸಿದರು. ನಾವು ಮೋದಿ ಅವರ ಜೊತೆ ಗುರುತಿಸಿಕೊಂಡಿದ್ದಾಗ ಕೇರಳದ ನಮ್ಮ ಸಚಿವರು ಹಾಗೂ ನಾಯಕರು ನಮ್ಮ ಬಳಿ ಬಂದು ನಾವು ಎಡಪಂಥೀಯ ಪಕ್ಷದ ಜೊತೆ ಗುರುತಿಸಿಕೊಳ್ಳಬೇಕು, ಅನುಮತಿ ನೀಡಿ ಎಂದು ಕೇಳಿದರು. ಅವರ ಶ್ರೇಯೋಭಿವೃದ್ಧಿಗಾಗಿ ನಾನು ಅನುಮತಿ ನೀಡಿದ್ದೆ, ಸ್ಥಳೀಯ ಸಂಸ್ಥೆಗಳಲ್ಲೂ ಕೂಡ ಸಹಕಾರ ನೀಡಿದ್ದೆ. ಮಹಾರಾಷ್ಟ್ರದಲ್ಲಿ ಯಾವುದೇ ಹಣದ ಸಹಕಾರವಿಲ್ಲದೆ ಐವರು ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಜೆಡಿಎಸ್ ಒಂದು ಪ್ರಾದೇಶಿಕ ಪಕ್ಷವಾದರೂ ಕೂಡ ಮೊರಾರ್ಜಿ ದೇಸಾಯಿ ಪ್ರಧಾನಿಯಾಗಿದ್ದಾಗ ನನಗೆ ರಾಷ್ಟ್ರಮಟ್ಟದ ಹೊಣೆಗಾರಿಕೆ ನೀಡಲಾಗಿತ್ತು ಅಂತ ನೆನಪಿಸಿದರು. ವಾಣಿಜ್ಯ ನಗರಿ ಮುಂಬೈನಲ್ಲಿ ಭೀಕರ ಅಪಘಾತ ಸಂಭವಿಸಿದೆ. ಪಾದಚಾರಿಗಳ ಮೇಲೆ ಬೆಸ್ಟ್ ಬಸ್ ಹರಿದಿದ್ದು ಘಟನೆಯಲ್ಲಿ ನಾಲ್ವರು ಸಾವನ್ನಪ್ಪಿ ಹತ್ತು ಮಂದಿ ಗಾಯಗೊಂಡಿರುವಂತಹ ಘಟನೆ ಪಶ್ಚಿಮ ಪ್ರದೇಶದ ಸ್ಟೇಷನ್ ರೋಡ್ ಬಳಿ ಸೋಮವಾರ ರಾತ್ರಿ ಸಂಭವಿಸಿದೆ. ಬಸ್ ಇದ್ದಕ್ಕಿದ್ದಂತೆ ಹಿಂಬದಿಗೆ ಚಲಿಸಿದ್ದು ಈ ವೇಳೆ ಪಾದಚಾರಿ ಮಾರ್ಗದಲ್ಲಿ ನಿಂತಿದ್ದ ಜನರ ಮೇಲೆ ಹರಿದಿದೆ ಅಂತ ತಿಳಿದು ಬಂದೆ. ಸುದ್ದಿ ತಿಳಿಯುತ್ತಿದ್ದಂತೆ ಅಗ್ನಿಶಾಮಕ ದಳ, ಪೊಲೀಸರು, ಬೆಸ್ಟ್ ಬಸ್ ಸಿಬ್ಬಂದಿ ಹಾಗೂ ಒಂದೂರ ಎಂಟು ಆಂಬುಲೆನ್ಸ್ಗಳು ತಕ್ಷಣಕ್ಕೆ ಸ್ಥಳಕ್ಕೆ ಧಾವಿಸಿ ಗಾಯಗೊಂಡವರನ್ನ ಸಮೀಪದ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಇನ್ನು ಘಟನೆಯ ನಂತರ ಬಸ್ ಚಾಲಕನನ್ನ ಮುಂಬೈ ಪೊಲೀಸರು ಬಂಧನಕ್ಕೊಳಪಡಿಸಿದ್ದು ಅಪಘಾತಕ್ಕೆ ನಿಖರ ಕಾರಣ ಪತ್ತೆಗೆ ತನಿಖೆ ಆರಂಭಿಸಿದ್ದಾರೆ. ಇನ್ನು ಮುಲುಂಡನ್ನ ಎಂಟಿ ಅಗ್ರವಾಲ್ ಆಸ್ಪತ್ರೆಯಲ್ಲಿ ಮೂವರು ಮೃತರಾಗಿದ್ದು, ಇನ್ನು ಒಂಬತ್ತು ಮಂದಿಗೆ ಚಿಕಿತ್ಸೆ ಮುಂದುವರೆದಿದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಮಾಜಿ ಸಚಿವ ಹಾಗೂ ಜೆಡಿಎಸ್ನ ಹೊಳೆ ನರಸೀಪುರ ಶಾಸಕ ಎಚ್ ಡಿ ರೇವಣ್ಣ ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೊಳೆ ನರಸೀಪುರ ಟೌನ್ ಪೊಲೀಸ್ ಠಾಣೆಯಲ್ಲಿ ರೇವಣ್ಣ ಅವರ ವಿರುದ್ಧ ದಾಖಲಾಗಿದ್ದ ಲೈಂಗಿಕ ಕಿರುಕುಳ ಆರೋಪವನ್ನು ವಿಶೇಷ ನ್ಯಾಯಾಲಯವು ಕೈಬಿಟ್ಟಿದೆ. ದೂರು ದಾಖಲಿಸಲು ಅಥವಾ ಪ್ರಾಸಿಕ್ಯೂಷನ್ ಆರಂಭಿಸಲು ಸಾಕಷ್ಟು ವಿಳಂಬವಾಗಿರುವ ಕಾರಣಕ್ಕೆ ಪ್ರಕರಣವನ್ನು ವಿಚಾರಣೆಗೆ ಪರಿಗಣಿಸಲು ನಗರದ ನಲವತ್ತೆರಡನೇ ಹೆಚ್ಚುವರಿ ಮುಖ್ಯ ನ್ಯಾಯಾಲಯ ಮ್ಯಾಜಿಸ್ಟ್ರೇಟ್ ಕೆ ಎನ್ ಶಿವಕುಮಾರ್ ಅವರು ನಿರಾಕರಿಸಿದ್ದು, ಎಚ್ ಡಿ ರೇವಣ್ಣ ಅವರ ವಿರುದ್ಧದ ಆರೋಪಗಳನ್ನು ಕೈಬಿಟ್ಟು ಕೈಬಿಟ್ಟು ಆದೇಶಿಸಿದ್ದಾರೆ. ಇನ್ನು ಪ್ರಕರಣದ ಮೊದಲ ಆರೋಪಿಯಾಗಿರುವ ಎಚ್ ಡಿ ರೇವಣ್ಣ ವಿರುದ್ಧ ಐಪಿಸಿ ಸೆಕ್ಷನ್ ಮೂರ್ನೂರ ಐವತ್ನಾಲ್ಕು ಎ ಅಡಿಯಲ್ಲಿ ಲೈಂಗಿಕ ದೌರ್ಜನ್ಯದ ಆರೋಪ ಮಾಡಲಾಗಿದೆ. ಆದರೆ ಈ ಅಪರಾಧಕ್ಕೆ ಸಂಬಂಧಿಸಿದಂತೆ ದೂರು ದಾಖಲಿಸಲು ಅಥವಾ ಪ್ರಾಸಿಕ್ಯೂಷನ್ ಆರಂಭಿಸಲು ಸಾಕಷ್ಟು ವಿಳಂಬವಾಗಿದ್ದು, ಈ ವಿಳಂಬವನ್ನು ಮುನ್ಸ ಮುನ್ನ ಮನ್ನಿಸಲು ಇದು ಸೂಕ್ತ ಪ್ರಕರಣವಲ್ಲ ಎಂದು ಅಭಿಪ್ರಾಯಪಟ್ಟಿರುವ ನ್ಯಾಯಾಲಯ ಎಚ್ ಡಿ ರೇವಣ್ಣ ವಿರುದ್ಧದ ಆರೋಪಗಳನ್ನು ಕೈಬಿಟ್ಟಿದೆ. ಮನೆಯಲ್ಲಿ ಕೆಲಸಕ್ಕಿದ್ದ ಮಹಿಳೆ ಹಾಗೂ ಅವರ ಮಗಳ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ಆರೋಪಕ್ಕೆ ಸಂಬಂಧಿಸಿದಂತೆ ಹೊಳೆನರಸೀಪುರ ಕ್ಷೇತ್ರದ ಶಾಸಕ ಎಚ್ ಡಿ ರೇವಣ್ಣ ಹಾಗೂ ಅವರ ಮಗ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಹೊಳೆನರಸೀಪುರ ನಗರ ಠಾಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಇಪ್ಪತ್ತೆಂಟರಂದು ಪ್ರಕರಣ ದಾಖಲಾಗಿತ್ತು. ಇವಾಗಿದ್ದು ಈ ಕ್ಷಣದ ಪ್ರಮುಖ ಸುದ್ದಿಗಳು. ಮತ್ತೆ ಭೇಟಿಯಾಗ್ತೀನಿ ಮತ್ತೊಂದು ನ್ಯೂಸ್ ಬುಲೆಟಿನ್ನಲ್ಲಿ.